ಲೇ ಲೇ ಕಮಲಿ ಕಮಲಿ ಲೇ ಕಮಲಿ,
ಏನು
ಅಡುಗೆ ಆಯ್ತಲೇ? ಹೊಟ್ಟೆ ಹಸಿತಾ ಕುಂತದ, ಊಟ ಕಿಕ್ಕೊಬ್ರಗು.
ಏನು ಅಡುಗೆ ಇಕ್ಕಬ್ರನೆ, ಏನು ಊಟ ಇಕ್ಕಬ್ರನೆ ಮಾಡಿ ಮಡ್ಗಿರ್ತಾನೆ ಇಕ್ಕಬರಕ್ಕೆ. ದೊಡ್ಡ ಮುಂಡೆ ಮಗನೇ, ನೀನು ಹೇಗೆ ತೆಗಿ ಬೆಂಕಿ ಇಕ್ಕ ಅಲ್ಲಕನ ಮುಂಡೆ ಮಗನೇ, ನೀನು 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 ನನ್ನ ಗಂಡ ನನ್ನ ಗಂಡ ಅನ್ಕೊಂಡು ನಿನ್ನ ಪರವೇಸ್ಕೊ ಬಂದಿದ್ಕೆ ಇವತ್ತು ನನಗೆ ಜಾಡ್ ಸ್ವಾದಿ ನಡ ಮುರ್ದಾಕಿದ್ದೀರ. ನಿನ್ನ ತಿಥಿ ಮಾಡ ಎದಳಕ್ಕೆ ಆಯ್ತೇ ಇಲ್ಲ. ಅದು ಹೆಂಗೆ ಒದ್ದೆ ನಿನ್ನ ನಡಿಗೆ, ಹೆಂಗೆ ಒದ್ದೆ ಅಂತ
ಮತ್ತು ನೀನೇಂದ್ರೆ ನೀನು ಒಳ್ಳೆ ಅಳ್ತಿಗಿಲ್ದಂಗೆ ಮಾತಾಡೋದು ನೀನು. ಆಯಿತು, ಈಗ ನನಗೆ ಬೇಜಾರಾದಂಗೆ ಆಯ್ತು. ನನಗೆ ಕೂತ್ಕೊಂಡು ಯತ್ನೆ ಮಾಡಿದೆ, ನಾವೇ ನಾವು ನಾವು ಯಾಕೆ ಕಿತ್ತಾಡ್ಬೇಕು? ಓ ಅವಳು ಬಂದ್ರು ಬರ್ತಾಳೆ, ಬರ್ದಾರ ಇರ್ತಾಳೆ, ತಲೆ ಕೆಡ್ಸ್ಕೋಬೇಕು. ಎದ್ದು ಮಾಡಿ ಒಂಚೂರು ಹೊಟ್ಟೆ ಹಸಿತದೆ, ಎಕ್ಕಾಕೋಗು.
ಆಯ್ಕಿಲ್ಲ ನನಗೆ ಎದಳಕ್ಕೆ ಅಂತ ಹೇಳ್ತಾ ಇಲ್ವಾ? ನಡ ನಂಗೆ ನೋವು ಓದ್ಕೊಡದೆ ನನಗೆ ಆಗಕ್ಕಿಲ್ಲ ಅಂದಮೇಲೆ ಆಗಕ್ಕಿಲ್ಲ. ಸುಮ್ಮನೆ ನನ್ನ ತಲೆಗೆಲ್ಲ ಕೆಡ್ಸ್ಬೇಡ ನೀನು.
ಹೇಳ್ಕಂಬ್ಲಿ ಎದಳು, ನಿನ್ನ ಕಾಲು ಕಟ್ಕೊತೀನಿ ಹೇಳತ್ತಾಗೆ, ಹೊಟ್ಟೆ ಹಸಿ ಸುಸ್ತಾಯ್ತಾ ಕುಂತದೆ ಕಲೆ.
ಹೋಗಿ ನಿಮ್ಮ ಅವನ್ನೇ ಕರ್ಕೊಬರೋಗಿ. ಕಂಬ್ಳಿಂಗೆ ನಡ ಮುರ್ಕೊಂಡು ಜಾರ್ ಬಿದ್ಲೋನು ವಾಡದ್ಬಿಟ್ಟು ಮನ್ಸಿನ ಏನು ಬೇಡ, ಜಾರ್ ಬಿದ್ದು ನಡ ಮುರ್ಕೊಂಡವಳೆ ಹ್ಞೂ ಅಂತ ಅನ್ನು ಬರ್ತದೆ.
ಹ್ಞೂ ಸರಿ ಆಯಿತು, ಮನಿಕೊ ಮತ್ತೆ. ಹೆಂಗೋ ಇದೆ ಒಂದು ಚಾನ್ಸು. ಇನ್ನು ಅವಳು ಮನೆಗೆ ರೆಡಿ ಮಾಡಿಸ್ಕೊಂಡು ಅತ್ತ ಹೊಂಟೋದ್ರೆ ಇನ್ನು ಬರೋ ಕಾಸು ದುಡ್ಡು ಏನಾರು ಮಗಳು ಮಗಳು ಅಂತ ಮಗಳಿಗೂ ಒರೆಸ್ತಾಳೆ. ಹಾಗೆ ನಾವು ಕೇಳಂಗಿರೋದ, ಅದು ಖರ್ಚಾಯ್ತು ಇದು ಖರ್ಚಾಯ್ತು, ನಮಗೆ ಖರ್ಚಿರಕ್ಕಿಲ್ವಾ? ಹಂಗೆ ಹಿಂಗೆ ಅನ್ಕೊಂಡು ಏನಾರು ಹೇಳ್ಕೊಂಡು ದುಡ್ಡು ಗಿಡ್ಡು ಏನಾರು ಮಗಳು ಕೊಟ್ಬಿಡ್ತಾಳೆ. ಅವಳ ನಮ್ಮ ಅವ್ವನ ಹಂಗೆ ಅಲ್ಲಿ ಬಿಟ್ಟು ಕೊಟ್ಟರು ಸ್ವಲ್ಪ ಬರೋಕಿಲ್ಲ ಕಣ್ ಸುಮ್ಕಿರು.
ಉಂಕನು ಹೋಗು, ನಾನು ಅದನ್ನೆಲ್ವ ಹೇಳ್ತಾ ಇರೋದು, ಒಂದ್ಸತಿ ಅರ್ಥ ಆಯ್ತವ. ಹೋಗ್ಬಿಟ್ಟು ಹಂಗನ್ನು ಜಾರ್ ಬಿದ್ಬಿಟ್ಟು ನಡ ಮುರ್ಕೊಬಿಟ್ಟವಳೆ ಅಂತ ಎಂಥವ್ರಿಗೂ ಮನ್ಸು ಕರ್ಗಕ್ಕಿಲ್ವಾ ಬರ್ತದೆ ಕತೆ ಅತ್ತೆ ಹಂಗನ್ಬಿಟ್ಟು ಹೆಂಗಾರ ಮಾಡಿ ಸೇರ್ಸ್ಕೋಬೇಕು. ನನಗೂ ನೋಯ್ತದೆ ಇಲ್ಲ ಅಂತಲ್ಲ, ನೋಡೆ ಹೆಂಗೆ ನೋಯ್ತದೆ ಗೊತ್ತಾ? ನೀನು ಹಂಗ ಅವಧಿ ಅದು ಯಾಕೆ ಹೊಟ್ಟೆ ಉರ್ಸಿಯೇ ನೀನು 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 ಅಂದ್ಕೊಂಡು ನಾನು ನಿನಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ಕೆ, ನಿನ್ನ ಜೊತೆ ನಿಂತಿದ್ಕೆ ಇವತ್ತು ನನಗೆ ಹೊಡೆದು ಬಡ್ದು ಚಿತ್ರ ಹಿಂಸೆ ಕೊಡ್ತೀಯಲ್ಲ. ನನಗೆ ಎದಳಕ್ಕೆ ಆಯ್ತಲ್ಲ ನನಗೆ ಗೊತ್ತಾ? ನನಗೆ ಆಯ್ತೇನೆ ಇಲ್ಲ, ಏನಾದ್ರು ಮಾಡ್ಕೋಗಿ ಹೋಗಿ. ನನಗೆ ನಾನು ಚೆನ್ನಾಗಿದ್ರಲ್ವ ನಿನಗೆ ಮಾಡೋಕ್ಕಾಕನೆ? ನಿನ್ಗೆ ಅಡುಗೆ ಮಾಡೋಕ್ಕೆ, ಬೇಯ್ಸಾಕಕ್ಕೆ, ನಿನ್ನ ಬಟ್ಟೆ ಒಗಿಕ್ಕೆ, ನಿನ್ನ ಸೇವೆ ಮಾಡೋಕ್ಕೆ ನಾನು ಸತ್ಯಾಗಿದ್ರಲ್ವಾ? ನನಗೆ ಹೊಡೆದು ಬಡ್ದು ನೀನು ಈ ಥರ ಮಾಡ್ಬೇಕಾರೆ ನನಗೆ ಹಾಕಿರ ಕಣಪ್ಪ. ಬೇಕಾದ್ರೆ ನಿಮ್ಮ ಅವ್ವನ ಕರ್ಕೊಬಂದು ಮಾಡಿಸ್ಕೊ, ಊಟ ಮಾಡು, ನನ್ನಂತೂ ಹೇಳ್ಸ್ಬೇಡ ನೀನು.
ಅಲ್ಲ ಕಲೆ, ಮತ್ತು ಅಲ್ಲಿಂದ ಅಲ್ಲಿ ಮನೆಗಿದ್ದವಳು ಸೋಫಾ ಸೆಟ್ ಮೇಲೆ ನಾನು ಅದಿದ್ದು ಇಲ್ಲಿ ಹೆಂಗೆ ಬಂದು ಮನೆ ಕಡೆ?
ಅಯ್ಯೋ, ಅಲ್ಲಿಂದ ಇಲ್ಲಿಗೆ ಬಂದು ಮನೆ ಕಳೋದಕ್ಕೆ ಆ ಕಷ್ಟ ಎಷ್ಟು ಅಂತ ನನಗೆ ಗೊತ್ತು. ನೀನೇ ನಿಂಗೆ ಮಾತಾಡಿಯ ನೀನು? ಓ ಹಂಗಾರೆ ನನ್ನ ನಾಟಕ ಆಡ್ತಾ ಇದ್ದಾನ? ಒಳ್ಳೆ ಸರಿಯಾಗಿ ಹೇಳ್ತಾ ಇದ್ದೀನಿ ನೀನುವೇ.
ಏ ನಾಟಕ ಮಾಡ್ತಿದ್ದೀ ಅಂತ ಅನ್ನ, ಹೆಂಗೆ ಬಂದು ಮನೆ ಕಡೆ ಅಂತ ಕೇಳಿದ್ದು.
ನನಗೆ ಆಯ್ತೇ ಇಲ್ಲ, ನನಗೆ ನಡೋ ನೋವು ತಿರ್ಗಾಡ್ತೀನಿ, ನಂಗೆ ನಡೋ ನೋವು ಆಯ್ಕಿಲ್ಲ, ನನಗೆ ನಂಗೆ ಮಾಡೋಕ್ಕಾಗಿಲ್ಲ. ಸರಿಯಾ? ಇಷ್ಟ ಇದ್ರೆ ನಿಮ್ಮ ಅವ್ವನ ಕರ್ಕೊಬಂದು ಮಾಡಿಸ್ಕೊ ಉಣ್ಣು, ಇಲ್ವಾ ಬೇಯಿಸ್ಕೊಂಡು ತಿನ್ನು ನೀನೇ. ನನ್ನ ಮಾತ್ರ ನೀನು ಹೇಳ್ಗಿರ್ಬಿಟ್ರೆ ನಾನು ಮಾತ್ರ ಕೆಟ್ಟ ಮುಡಿ ಆಗ್ಬಿಡ್ತೀನಿ ನಾನು. ನೀನು ಒಡೆನೋ ಬಡೇನು ನಾನು ಒಡ್ಸ್ಕೊಂಡು ಬಡ್ಸ್ಕೊಂಡು ಇರ್ಬೇಕಾ ಹೇಳು? ಯಾವ ಮಟ್ಟ ಹೊಟ್ಟೆ ಉರ್ಸಿಯ ನೀನು?
ಚಿನ್ನು ಫೋನ್ ಮಾಡ್ತೀನಿ ಸುಮ್ಕಿರು, ಅವಳಾರ ಬರಲಿ.
ಅವಳಿಗೆ ಯಾಕೆ ಫೋನ್ ಮಾಡಕ್ಕೆ ಹೋದಿ? ನಿಂಗೆ ತಲೆಕೆಟ್ಟೋಗಿದ್ದದ? ಓ ಏಕೆ ಅವ್ಳ ಗಂಡ ಕೆಲ್ಸಕ್ಕೆ ಹೋಯ್ತಾನೆ, ಅವ್ನಿಗೆ ಅಡುಗೆ ಮಾಡ್ಕೊಂಡಿಲ್ಲ ಅಂದ್ರೆ ಅದೊಂದು ದೊಡ್ಡ ರಗ್ಲೆ ಮಾಡ್ಕೊಂಡು ಕೂತ್ಕೊಳ್ಳ ಹೇಳ್ತೀಯಲ್ಲ ನೀನು? ಹೋಗಿ ನಿಮ್ಮ ಅವ್ವನ ಕರ್ದುಟ್ ಬರೋಗಿ ಮಾಡ್ತಾಳಂತೆ.
ಬರ್ಬೇಕಲ್ಲವ, ಬರ್ಬೇಕಲ್ಲ ಹೇಳು.
ಹೇಳ್ರಿ, ನಡ ಮುರ್ಕೊಂಡವಳೆ ಹಿಂಗೆ ಜಾರು ಬಿದ್ದುಬಿಟ್ಟು ಬವ್ವ ಅಂದ್ಬಿಟ್ಟು ಕರೀರಿ, ಬರ್ತದೆ ಕತೆ. ಓ ಇದೇ ಒಂದು ಸಮಯ ನೋಡು, ಓ ಕರೆದ್ರೆ ನೋಡು ಸರಿ, ಇಲ್ಲ ಅಂದ್ರೆ ಮಾತ್ರ ಭಾಳ ಕಷ್ಟ ಆಯ್ತದೆ. ಏನೋ ಮನೆಗಿನ ಗಿಲವು ಮಾಡಿಸ್ಕೊಂಡು ಏನಾರು ಅಲ್ಲಿ ಸೊಟ್ಲಾದ್ರಂತೂ ಅವಳು ನೀನು ಹಿಡಿಯೋಕ್ಕಾಕಿಲ್ಲ. ಇನ್ನು ಅವ್ರ ಆಟಗಳ ನೋಡಿ ನೋಡಿ ಸಾಕಾಯ್ತದೆ. ಮಗಳು ಬರೋದು, ಅಳಿ ಮೈ ಬರೋದು, ಅವ್ರು ತಿನ್ನೋದು ಉಣ್ಣೋದು ತೇಗೋದು ನೋಡಕ್ಕದ ಹೇಳು. ಅವ್ರು ಏನಿದ್ರು ನಮ್ಮ ತವೇ ಇರಬೇಕು, ನಮ್ಮ ಕೈ ಕೆಳಗೆ ಇರಬೇಕು. ನಿನ್ಗೇನು ಗೊತ್ತು? ಇಲ್ಲ ನಿನ್ಗೆ ಹತ್ತು ಪೈಸೆ ಬೆಲೆ ಇರೋಕ್ಕಿಲ್ಲ. ಹೋಗಿ ಮೊದಲು ಕರ್ಕೊಬರೋಗು, ಹುಷಾರಿಲ್ಲ ನನ್ನ ಹೆಂಡ್ತಿಗೆ ನಡ ಮುರಿದೋಗದೆ ಬವ್ವ ಅಂದ್ಬಿಟ್ಟು. ಅದೇನು ಮಾಡಿಯೋ ಹತ್ತು ಕಳಕಾರ ಹತ್ತು ಕಾಲ್ನಾರು ಕಟ್ಟು, ನೀ ಹೆಂಗಾರು ಮಾಡಿ ಆ ಮನೆಗೆ ಗಿಲವು ಮಾಡ್ದಂಗೆ ಮಾಡು. ಬೇಕಾದ್ರೆ ಆ ತಂದಿರೋ ಸಿಮೆಂಟ್ ಎಲ್ಲ ನೀವು ಹಳೇದು ಮಾಡಿ ಮಾಡಿಸ್ಕೊಂಡು ಇನ್ನೊಂದು ತಿಂಗಳು ಬಿಡಿಸ್ಕೊಂಡು ನಾವೇ ರೆಡಿ ಮಾಡಿಸ್ಕೊಳಕಾಯ್ತದೆ. ಮಾಡಿಸ್ಕೊಂಡು ಯಾರಿಗಾರು ಬಾಡಿಗೆ ಗಿಡಿಗೆ ಬಿಡೋಕ್ಕಾಯ್ತದೆ. ಅದೇ ಸಿಮೆಂಟು ಅದೇ ಮಳ್ಳು ಯಾರನ್ನು ಬಳಸ್ಕೊಂಡು ಮಾಡ್ಕೋಬೋದು. ಹೋಗು ಹೋಗು, ಸುಮ್ಮನೆ ಹಿಂಗೆ ನಡ ಮುರಿದೋಗದೆ ಅಂತ ಅಂದು ನಾನು ಮೇ ಕೇಳಕ್ಕಿಲ್ಲ, ಬರಲಿ. ಹಾಂ
ಸರಿ ಆಯಿತು, ಎದಳು ನೀನು, ಹೇಳಲೆ ಒಂಚೂರ. ಇದಕ್ಕೆ ಹಿಂಗೆ ಅಡಿಯ ನೀನು ಎದಳು, ಒಂಚೂರು ಟೀ ಗೀನಾರು ಕಾಯ್ಸೋಗು, ಆಮೇಲೆ ಹೋಯ್ತೀನಿ.
ಟೀಯ ನಿನ್ಗೆ ಹೇಳ್ತಾರದ ಅರ್ಥ ಆಯ್ತು, ನನ್ಗೆ ಎದಳಕ್ಕಾಯ್ತಲ್ಲ ಅಂತ. ಓ ಇದೊಳೆ ಸರಿ ಕಂದ್ಬಿಡು ನಿಂದೊಳೆ, ನನ್ಗೆ ಎದಳಕ್ಕಾಯ್ತಲ್ಲ ಕಣ್ಮರೆಯ, ನಿನ್ಗೆ ಹೇಳ್ತಾರದ ಅರ್ಥ ಮಾಡ್ಕೋ ಹೊಸಿಯ. ಎದಳಕ್ಕಾಯ್ತಲ್ಲ ಅಂತ ಹೇಳ್ತೇವ್ನಿ ಅಲ್ವಾ ನಾನು? ಏನು ಹಿಂಗಂದೀಯ ನೀನು? ಚೆನ್ನಾಗಿ ಆಡ್ತಾ ಇದೀಯ ನೀನುವೇ. ಆಗಿದ್ರೆ ನಾನು ಯಾಕೆ ಹಿಂಗೆ ಮನೆ ಕತ್ತಿದೆ? ನಾಟಕ ನಂದು ನಾಟಕ ಆಡ್ತಿದ್ದೆ ನಿನ್ ಕುಟೆ.
ಓ ಹೋಗವತ್ತಾಗೆ ಲೇ ನಡಿಗಿನಂದ್ರೆ ಹಾಸ್ಪಿಟ್ಲ್ಗಾರ ಹೋಗದ.
ಹಾಸ್ಪಿಟ್ಲಿಗೆ ಅಲ್ಲಿ ತೈಲ ಇತ್ತು, ಆ ಸತಿ ನಡ ಮುರಿದ ಕೊಟ್ಟಿರಲ್ಲ, ಅದೇ ತೈಲ ತಿಕ್ಕೊಂಡಿನಿಕಂತ ಹೋಗು. ನಾನು ಯಾವ ಹಾಸ್ಪಿಟ್ಲಿಗೆ ಬರೋಳಲ್ಲ, ಎಲ್ಗೂ ಬರೋಳಲ್ಲ. ಹೋಗು ಕರ್ಕೊಬರೋಗು ನಿಮ್ಮ ಅವ್ವನ, ಮಾಡಿಸು.
ಬರ್ಬೇಕಲ್ಲವ, ನೀನೇನೋ ಹೇಳ್ತೀಯೇ, ಬರ್ಬೇಕಲ್ಲ ಅವಳು.
ಅಲ್ಲ ನೀನೇ ಗಂಡ್ಸ್ ಕೇಟದೆ ನೀನು, ನಿಮ್ಮ ಅವ್ವನ್ಗೆ ಹೇಳೋಷ್ಟು ಸಕ್ತಿ ಇಲ್ವಾ ನಿನಗೆ? ಇದೊಳೆ ಸರಿ ಬಿಡು. ಅದಕ್ಕೆ ಹಳಿ ಮೈ ಬಂದು ಆಡಳಿತ ನಡೆಸ್ತಾ ಇರೋದು ನಿನ್ನಂಗೆ ಬುದ್ಧಿ ಕಲ್ತಿರೋದಕ್ಕೆ. ಅಲ್ಲ ಅದು ಹೆಂಗೆ ಬಂದ ಅದು ಹೆಂಗೆ ತಕ ಬಂದು ಕೊಟ್ಟೆ ನೀನು ಅಂತ ಜಗಳಕ್ಕೆ ಬೀಳುವೆ ನೀನು. ಹಾಂ ಪದ್ಮನ್ ಗಂಡ ನಿನ್ನ ಮುಂದ್ಗಡ್ಲೆ ತಂದು ಆಟ ತಂದು ಎಲ್ಲನೂ ಸಿಮೆಂಟು ಅದು ಇದು ಅಂತ ಇಳುಕ್ತಿದ್ನಲ್ಲ, ಆಗ ನೀನು ಕೇಳ್ಬೋದಾಗಿತ್ತಲ್ಲ ನೀನು. ಏನು ನೀನು ನಿಮ್ಮ ಅಪ್ಪನ ಇದು, ನಿಮ್ಮ ಅಪ್ಪನ ಜಾಗವ, ನಿಮ್ಮ ಅಪ್ಪನ ಮನೆಯ, ಅದು ಹೆಂಗೆ ಕಡಿಸ್ತಾ ಇದ್ದೀನಿ ನೀನು? ಹಾಂ ಹೆಂಗಿಲ್ಲ ಮಾಡ್ಸಿ ನೀನು, ನನಗೊಂದು ಮಾತು ಕೇಳ್ದಾನೆ ನೀನು ಅಂತ ಕೇಳಬೇಕಾಗಿತ್ತು ನೀನು. ಏನು ಏನು ಬಾಯಿಗೆ ಏನು ಮಡಿಕೊಂಡಿದ್ದೆ ನೀನು? ಏನು ಮಡಿಕೊಂಡಿದೆ? ಓ ಇನ್ನೆಲ್ಲಕ್ಕೂ ಬಾಯಿ ಬಿಡ್ತೀಯೇ, ನನಗಾರು ಒಡೆಯಕ್ಕೆ ಬತ್ತೀಯೇ ಬಿಡಿಯಕ್ಕೆ ಬತ್ತೀಯೇ? ಅಲ್ಲಿ ಕೇಳೋಷ್ಟು ದಕ್ಸತ್ತಿತ್ತಿಲ್ವ ನಿನಗೆ? ಕೇಳುವೆ ನೀನು ಅಲ್ಲೇ. ಯಾಕಯ್ಯ ನೀನು ಏನು ನಿನಗೆ ಇದಕ್ಕೂ ಏನೇ ಸಂಬಂಧ, ಏನು ಅಧಿಕಾರ ಅದ ಅಂದ್ಬಿಟ್ಟು ನೀನು ಇಲ್ಲಿ ಬಂದಿದ್ದೀಯ ನೀನು? ಯಾಕೆ ರೆಡಿ ಮಾಡ್ಸಿಯ ನೀನು? ನಮ್ಮ ನಮ್ಮನೆ ರೆಡಿ ಮಾಡ್ಸಕ್ಕೆ ನೀನು ಯಾರು ಅಂತ ಉಗಿಯೋಕಾಯ್ತಿತ್ತಿಲ್ವಾ? ಉಗ್ದಿದ್ರೆ ಮುಚ್ಕೊ ಹೋಗೋನು. ಓ ನೀನೊಳಗೆ ಗುಸ್ನಸ ಗುಸ್ನಸ ಅಂತೀಯಲ್ಲ ನೀನು. ನೀನು ಹಿಂಗೆ ಸದಾ ಕೊಟ್ಟಿರೋದಕ್ಕೆ ಅವರು.
ಏಯ್ ಕೂತ್ಕೋ, ಬಾಯ್ ಮುಚ್ಕೊಂಡು. ಯಾರು ಒಪ್ಸೂರ್ತಾನೆ ನ್ಯಾಯ ಒಪ್ಪರ್ಲೆ. ಓ ಈಗ ನ್ಯಾಯ ಕೊಟ್ಬಿಟ್ರೆ ಆಮೇಲೆ ಏನು ಮಾಡಿಯೇ? ಪಟೇಲಪ್ಪರು ಹೇಳ್ತಾರೆ ನೀನು ಯಾವಾಗ ನೋಡ್ಕೊಂಡಿದ್ರೆ ಅಮ್ಮ ಯಾಕಪ್ಪ ಮಾಡ್ತಿತ್ತು ಅಂತ. ಆಮೇಲೆ ನಮಗೆ ಉಗ್ಯೋದು ಜನಗಳು. ಸುಮ್ ಕೂತ್ಕೋ. ನಿನ್ನ ಮಾತು ಕಟ್ಕೊಂಡು ನಮ್ಮ ಅಪ್ಪನ ತಿತ್ತಿನೂ ಮಾಡ್ದಂಗೆ ಹೋಗ್ಬಿಟ್ಟು ಇಲ್ಲಿ ಗಂಟ್ಲು ಉಗಿಸ್ಕೊತ ಕುಂತೀನಿ. ನನಗೆ ಒಬ್ಬ ಹಂಗೆಂದೇ ಬಿಟ್ಟಲ್ಲಿ ಓಟ್ ಅಂಗಡಿ ತಾ ಕೂತಿದ್ದು ಸುಬ್ಬಣ್ಣ ಹೋಟ್ಲ್ ತಾವು. ಅಲ್ಲಕರಪ್ಪ, ಒಬ್ಬ ಮಗು ಹುಟ್ಟಿ ನೀನು ತಲೆನೂ ಬೋಳ್ಸ್ಕೊಳ್ಳಿಲ್ಲ, ತಿತ್ತಿನೂ ಮಾಡಿಲ್ಲ ನಿಮ್ಮ ಅಪ್ಪನಿಗೆ. ಅವಯ್ಯ ಅಷ್ಟೋ ಕಷ್ಟಪಟ್ಟು ನಿಮ್ಮೆಲ್ಲ ಸಾಕಿ ಸಲುವದೆ ನೀನು ಈ ಕೆಲಸ ಮಾಡ್ಬೋದಾ? ಹಂಗೆ ಹಿಂಗೆ ಅನ್ಬಿಟ್ಟಕಲ್ಲ. ನನಗೆ ಜನಗಳ ಮುಂದ್ಗಡೆ ಎಷ್ಟು ಅವಮಾನ ಆಯ್ತು ಗೊತ್ತಾ? ಹಂಗೆ ಕೇಳೋಕ್ಕಾಯ್ಕಿಲ್ಲ, ಸುಮ್ಮನಿರು. ಅದು ಯಾಕೆ ಬೇಕು?
ಏನೋ ಮಾಡ್ಕೊಳ್ಳಿ, ಈಗ ಹೋಗಿ ನಾನು ಕೇಳ್ತೀನಿ, ಹಂಗಂತೀನಿ ನಡ ಮುರಿದೋಗದೆ ಬೈಲಿ ಅಂತ ಹತ್ಕೊಂಡೆ ಕರಿತೀನಿ ಕತೆ.
ಮತ್ತೆ ಹೆಂಗಾರ ಮಾಡಿ ನೀನು ಅವಳನ್ನ ಕರ್ಕಬಾ, ನನ್ಗೆ ನನ್ನ ಇರ್ತಿ ಹುಷಾರಿಲ್ಲ ಅಂದ್ಬಿಟ್ಟು, ಸರಿಯಾ? ಜಾರ್ ಬಿದ್ಲು ಮನೆ ಸಿಟ್ಬೇಕಾರೇನು ಹಂಗನ್ನು ಒಪ್ಕೋತಾಳೆ ಕತೆ, ಹಂಗನ್ಬಿಟ್ಟು ಕರ್ಕ ಬರೋದ್ ಕಲಿ ನೀನು. ಹ್ಞೂ ಕತೆ. ಓ ಆಮೇಲೆ ಓಸಿ ಆಡಾಳ ಅವ್ರ ಅಂಕ ಬಿಂಕಗಳು ನೋಡಿ ನೋಡೇ ಸಾಕಾಯ್ತದ ಹೂವು ಮಕ್ಕಳ್ದ. ಅವಳು ಏನಿದ್ರು ನಮ್ಮ ಮನೆಯೊಳಗೆ ಇರಬೇಕು, ನಾವು ಹೇಳ್ದಂಗೆ ಕೇಳ್ಕೊಂಡು. ಹಂಗಾರೆ ಸರಿ, ಇಲ್ಲ ಅಂದ್ರೆ ನಿನ್ಗೊಂಚೂರು ಬೆಲೆ ಇರಕ್ಕಿಲ್ಲ ತಿಳ್ಕೊಬಿಡು. ಓ ಅಳಿಮಯ್ಯ ಮಗಳು ಬರೋದು ತಿನ್ನೋದು ಉಣ್ಣೋದು ತೇಗೋದು ನೋಡಿ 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 ಕಣ್ಗಳು ಹೊಂಟೋಯ್ತವೆ ನಮಗೆ ಅವೆಲ್ಲನೂ ಗೊತ್ತಾ ಯಾವ್ಯಾವ ಥರ ನಾಟಕ ಆಡ್ತಾರೆ ಅಂತ. ಈಗ ಬೇರೆ ಮಾರ್ಲಮ್ಮಿ ಹಬ್ಬ ಬರ್ತದೆ, ಅದಕ್ಕೆ ಇವಳು ಮುಂದಾಗೆ ಮನೆ ರೆಡಿ ಮಾಡ್ಸಕ್ಕೆ ಬಂದಿರೋದು ನಿಮ್ಮವ್ವ. ನೀನು ತಿನ್ಕೊಂಡು ತೇಗ್ಬೋದಲ್ಲ ಅಚ್ಚುಕಟ್ಟಾಗಿ ತಿಂಡಿ ಅದು ಇದು ಅಂತ ಬೇಯಿಸ್ಕೊಂಡು ಅದಕ್ಕೆ ನೀನು ಮಾಡ್ಕೊಳ್ಳೋ ಕೆಲಸಗಳಿಗೆ ನನ್ನ ಮೇಲೆ ಕೂರಿಸ್ತೀಯ. ನಿನ್ನೆ ಹೇಳಿದ್ದೆ ನಾನು ಜಗಳಕ್ಕೆ ಹೋಗು, ಬಂದೋಗಿ ಬೋತ್ ಕಳಿಸು ಅಂತ, ಸುಮ್ಮನೆ ಇರ್ಬೇಕು ತಾನೆ ನೀನು. ಯಾವಾಗ ಎಲ್ಲಿ ಎಲ್ಲಿ ಇದು ಮಾಡಬೇಕು ಅಲ್ಲಿ ಮಾಡಬೇಕು. ಪದ್ಮನ ಮುಂದ್ಗಡೆ ಬೋದೆ ನಿಮ್ಮ ಅವ್ವನಿಗೆ, ಅವಳಿಗೆ ನೋಡು ನಮ್ಮ ಅವ್ವನಿಗೆ ಬೈತಾನಲ್ಲ ಅಂದ್ಬಿಟ್ಟು ಅವಳಿಗೂ ಆಪತ್ಬಿಟ್ಟು ಕರ್ಕೊಂಡು ಹೋದ್ಲು. ಕರ್ಕೊಂಡು ಹೋದಳು ತಲೆಗೆ ಏನೇನೋ ತುಂಬಿದ್ಲು ಚಾಡಿ ಮತ್ತೆ ಅವಳಿಗೂ ಗೊತ್ತು. ಈಗ ಮನೆಗೇನೆ ರೆಡಿ ಮಾಡಿಸ್ಕೊಂಡ್ರೆ ಅದು ಎರಡು ಗಂಡವಲ್ಲ, ಅಲ್ಲಿರೋ ಅಲ್ಲಿರೋ ಮನೆ ಆ ಒಬ್ಬನಿಗೆ ಆಯ್ತದೆ, ಇಲ್ಲಿರೋದು ಒಬ್ಬನ ಕೊಡ್ತಾರೆ, ನಿನ್ನ ಕೊಟ್ಟಾರ ನೋಡಿ ಸುಮ್ಕಿರು. ರೆಡಿ ಮಾಡಿಸ್ತಾ ಇರೋದು ಯಾಕೆ ಹೇಳು ಓಡಾಡ್ಕೊಂಡು ನಿಮ್ಮ ಬಾಬಾ ಅವನಿಗೆ ಅನುಕೂಲ ಆಗತ್ಕೆ, ಇಲ್ಲಾಂದರೆ ಸುಮ್ಮ ಸುಮ್ಮನೆ ಓಡಾಡಾರ ಹಂಗೆ ನೋಡ್ಕೊಳ್ಳಿ ಸುಮ್ಕಿರು. ನಿನ್ನ ಮುಂದ್ಗಡ್ಲೆ ಬಂದು ಆಡಳಿತ ಮಾಡ್ತಾರೆ, ಆಗ ಗೊತ್ತಾಯ್ತದೆ ನಿನಗೆ ಹೆಂಗಾಯ್ತದೆ ಅಂದ್ಬಿಟ್ಟು. ನನಗೆ ಏನಪ್ಪ ಏನಾರು ಮಾಡ್ಕೊಳ್ಳಿ, ನಾನು ಯಾಕೆ ನಾನು ಮಾತಾಡೋದು ಯಾಕೆ, ನಿಷ್ಠುರ ಆಗೋದು ಯಾಕೆ, ಚಾಡಿ ಹೇಳ್ಕೊಡ್ತಾಳೆ ಚಾಡಿ ಹೇಳ್ಕೊಡ್ತಾಳೆ ಅಂತ ನೀನು ಅಂತೀಯೇ. ನಾನು ಯಾಕೆ ಚಾಡಿ ಹೇಳನೆ, ನಾನು ಯಾರ ಸುದ್ದಿಗಾರು ಓದನ, ಯಾರ ಸುದ್ದಿಗೆ ಹೋಯ್ಕಿಲ್ಲ, ಯಾರ ಆದಿಗೆ ಹೋಯ್ಕಿಲ್ಲ. ನಾನು ಎಷ್ಟು ಸತ್ಯವಾಗಿ ಸತ್ಯವಾಗಿ ಇವನಿ ಅಂತ ಭಗವಂತನ ಗೊತ್ತು.
ಆಯಿತು ಸರಿ, ತಡೀಲಿ ಮತ್ತೆ ಹೋಗ್ಬಿಟ್ಟು ಕರೆದು ಬರ್ತೀನಿ.
ಉಂಕನು ಹೋಗಿ ಕರೆದ್ಬಿಟ್ಟು ಹಂಗನ್ನಿ, ಬವ್ವ ಹಿಂಗೆ ನಡ ಮುರ್ಕೊಬಿಟ್ಟವಳೆ ಅಂದ್ಬಿಟ್ಟು ಹೇಳ್ಬಿಟ್ಟು ಹೆಂಗಾರು ಮಾಡಿ ಕರ್ಕೊಬರೋದು ಕಲಿ ನೀನು, ಸರಿಯಾ?
ಸರಿ ಕಲೆ ಆಯಿತು, ನಿಂಗೆ ಅತ್ತೆ ಎದಳಕೆ ಆಯ್ತಲ್ವಾ?
ದೇವ್ರಣೆ ಬೆದಳಕಾಯ್ತಿಲ್ಲ ಕಣ್ಮರೆ, ನಿಜಕ್ಕೂ ನಡ ಇಟ್ಕೊಂಡಾಗ ಆಗ್ಬಿಟ್ಟದೆ ನೀನು ಒದ್ದಲಕ್ಕೆ.
ಸರಿ ಆಯಿತು ತಾಡು, ನೋಡ್ತೀನಿ ಮತ್ತೆ. ಸರಿ ಮನೆಗಿರು ಬರ್ತೀನಿ.
ಹ್ಞೂ ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.